ಉದ್ಭವ ಯೋಗಾರೂಢನಾಗಿ ಕೆಲಹೊತ್ತು ನಿಂತು ತನ್ನ ಜ್ಞಾನಮೂರ್ತಿಯಾಗಿ ಹೃದಯಕಮಲದಲ್ಲಿ ನೆಲೆಸಿರುವವನನ್ನು, ಈಗ ಉಪದೇಶಕನಾಗಿರುವವನು, ತಾನು ಹೋಗಲಿರುವ ಬದರೀಗ್ರಾಮಕ್ಷೇತ್ರದಲ್ಲಿ ನೆಲೆಸಿರುವವನು ಏಕಮೂರ್ತಿಯೇ ಎಂದು ಕಾಣುತ್ತಾನೆ. ಉದ್ಭವ ಬಹಿರ್ಭೂತನಾಗಿ ಆ ಭಕ್ತ ಯೋಗಕ್ಕೆ ಸಂಬಂಧಿಸಿದಂತೆ ನಾನಾ ಪ್ರಶ್ನೆ ಕೇಳುತ್ತಾನೆ. ಆ ಪೂರಕ ಪ್ರಶ್ನೆಗಳಿಗೆಲ್ಲ ಶ್ರೀಕೃಷ್ಣ ಬಹು ಸಮಂಜಸವಾದ ಉತ್ತರ ಕೊಟ್ಟು ಅವನ ಸಂದೇಹಗಳನ್ನು ತೀರಿಸುತ್ತಾನೆ. ತ್ಯಾಗವೆಂಬುದು ಸುಲಭವಲ್ಲ. ಇಂದ್ರಿಯ ಸುಖವಾಸನೆ ಸುಲಭವಾಗಿ ಬಿಡದು. ಇದಕ್ಕೆ ಸತತ ಅಭ್ಯಾಸ ಬೇಕು. ವೈರಾಗ್ಯವೂ ಅಷ್ಟೇ ಸುಮ್ಮನೆ ಬಾರದು ಎನ್ನುತ್ತಾ ಅವಧೂತನೊಬ್ಬ ಅನೇಕ ಗುರುಗಳಿಂದ ಕಲಿತ ಪಾಠಗಳನ್ನು ಹೃದಯಂಗಮವಾಗಿ ಬೋಧಿಸುತ್ತಾನೆ. ಭೂಮಿಯಿಂದ ಕಲಿಯಬೇಕಾದದ್ದು ಧೈರ್ಯವೆಂಬ ಗುಣ. ಹೊರಬಾರದ ಭಾರ ಬಂದರೂ ಭೂಮಿ ದಾರಿ ತಪ್ಪದು ಅಲ್ಲವೇ? ವಾಯುವಿನಿಂದ ಹಠವಿರುವ ಗುಣವನ್ನು, ಆಕಾಶದಿಂದ ಗುಣಗಳಿಗೆ ವಶಪಡಿಸಿಕೊಂಡಿರುವ ಸ್ವಭಾವವನ್ನು, ಅಗ್ನಿಯಿಂದ ಶುಚಿತ್ವವನ್ನು, ಚಂದ್ರನಿಂದ ಸುಖಾನಂದದಲ್ಲಿ ಸುಖಭಾವವನ್ನು ಹೀಗೆ ಕಲಿಯುವುದು ಬಹಳ ಇದೆಯಪ್ಪ. ಸಿಕ್ಕಿದ್ದರಲ್ಲೇ ತೃಪ್ತಿ ಎಂಬ ಗುಣವನ್ನು ಹೆಬ್ಬಾವಿನಿಂದಲೂ ಕಲಿಯುವುದಿದೆ. ಸಮುದ್ರದಿಂದ ಉಬ್ಬುವ ಕುಗ್ಗದ ಸಮಚಿತ್ತವನ್ನು ಕಲಿ. ಪಿಂಗಳೆ ಎಂಬ ಸೂಳೆಯಿಂದಲೂ ಕಲಿಯುವುದಿದೆ. ರಾತ್ರಿಯೆಲ್ಲ ಸಿಂಗರಿಸಿಕೊಂಡು ದುರಾಸೆಯಿಂದ ಹೆಚ್ಚು ಹೆಚ್ಚು ಹಣ ಕೊಡುವ ಮೀಟರು ಬಂದರೆಂದು ಭಾವಿಸಿ ಬಂದವರನ್ನೆಲ್ಲ ಬಿಟ್ಟು ಕೊನೆಗೆ ಯಾರೂ ಬಾರದೆ ಅವಳಿಗೆ ನಿರಾಸೆಯಿಂದ ಶಾಶ್ವತ ವೈರಾಗ್ಯವೇ ಉದಯಿಸಿತು. ಸಮೀಪದಲ್ಲೇ ಹೃದಯದಲ್ಲೇ ಇದ್ದು ಸದಾ ಸುಖ ಕೊಡುವ ಭಗವಂತನನ್ನು ಬಿಟ್ಟು ತೃಪ್ತಿಕರ ಶೋಕ ಭಯಗಳನ್ನೇ ಕೊಡುವ ತುಚ್ಛ ವಿಟನಗಳನ್ನು ಆಶಿಸಿದೆನಲ್ಲ ಎಂದು ನನ್ನನ್ನೇ ಧ್ಯಾನಿಸಿ ಮೋಕ್ಷ ಹೊಂದಿದಳು. ಜ್ಞಾನಿಗಳೆಂಬುವವರು ಇವಳಿಗಿಂತ ಕಡೆಯಾಗುವುದೇ? ಯೋಗಕಾಲದಲ್ಲಿ ಏಕಾಂತತೆ ಬರುವುದೆಂಬುದಕ್ಕೆ ಒಬ್ಬ ಅವಿವಾಹಿತ ಕುಮಾರಿಯ ಕಥೆ ಕೇಳಿಲ್ಲವೇ? ಒಬ್ಬ ಬಡ ಕನ್ಯೆ. ಅವಳನ್ನು ವರಿಸಲು ದಿನ ಎಷ್ಟೋ ಜನ ಧನಿಕ ತರುಣರು ಬರುತ್ತಾರೆ. ಅಡಿಗೆ ಮಾಡಲು ಸ್ವಲ್ಪವೇ ಭತ್ತ ಇದೆ. ತಾನೇ ಕುಟ್ಟಿ ಅಕ್ಕಿ ಮಾಡಿ ಬೇಯಿಸಿ ಬಡಿಸಬೇಕು. ಇವಳು ಒಡವೆಯೆಂದು ತಿಳಿದರೆ ಅವರೆಲ್ಲಿ ಹೋಗಿ ಬಿಡುತ್ತಾರೋ ಎಂದು ಅಂಜಿದರೂ ಭತ್ತ ಕುಟ್ಟದೆ ವಿಧಿಯಿಲ್ಲ. ಅವಳ ಕೈಯಲ್ಲಿಯೋ ಬಹಳ ಶಂಖದ ಬಳೆಗಳಿವೆ. ಕುಟ್ಟುವಾಗ ಅವು ಝಣಝಣ ಝಣಝಣ ಶಬ್ದ ಮಾಡುತ್ತವೆ. ಅವಳು ಆ ಶಬ್ದ ಕಡಿಮೆ ಮಾಡಲು ಒಂದೊಂದೇ ಬಳೆ ಒಡೆದು ಹಾಕುತ್ತಾ ಕೊನೆಗೊಂದು ಕೈಯಲ್ಲಿ ಒಂದೊಂದೇ ಬಳೆ ನಿಂತಾಗ ಶಬ್ದ ಪೂರ್ಣವಾಗಿ ನಿಲ್ಲುವುದು. ಹೀಗೆ ಅಭ್ಯಾಸದಿಂದ ಕಂಡುಕೊಂಡಳು.
ಏಕ ಏವ ಚರತ್ ಧರ್ಮಂ ಕುಮಾರ್ಯಂ ಇವಂ ಕಂಕಣಂ ಎಂಬ ಮಾತು ಅಂದಿನಿಂದ ಬಂದಿತು. ಶ್ರೀಕೃಷ್ಣ ಸಕಲ ವೇದಾಂತ ಮರ್ಮಗಳಲ್ಲೂ ಉದ್ಧವನಿಗೆ ಅರಿತು ತನ್ನನ್ನು ಸುಲಭವಾಗಿ ವಶಪಡಿಸಿಕೊಳ್ಳಲು ಸತ್ಸಂಗವೇ ಪ್ರಧಾನ ಸಾಧಕವೆಂಬುದನ್ನು ಬೋಧಿಸಿ ಅನೇಕ ಉದಾಹರಣೆಗಳನ್ನಲಿತ ಗೋಕುಲದ ಸ್ತ್ರೀಯರು ಎಂಥ ಭಾಗವತ್ಮರೋ ಎಂದು ನೆನೆಸುತ್ತಾನೆ. ಬಲಿ, ವಿಭೂಷಣ, ಸುಗ್ರೀವ, ಹನುಮ, ಗಜೇಂದ್ರ, ಜಟಾಯು, ಧರ್ಮವ್ಯಾಧ, ತುಲಾಭಾರಗಳನ್ನೂ ಸಹ. ಶ್ರೀಕೃಷ್ಣ ಶರಣಾಗತ ಧರ್ಮವನ್ನು, ಸನ್ಯಾಸ ಧರ್ಮವನ್ನು ಅವನಿಗೆ ಉಪದೇಶಿಸುತ್ತಾನೆ. ಇವಕ್ಕೆ ಪೂರಕವಾದ ಸಾಮಾನ್ಯ ಧರ್ಮಗಳನ್ನು, ಶಮದಮಾದಿ ಗುಣಗಳನ್ನು, ಸಂಪಾದನೆಯ ಮಾರ್ಗವನ್ನು ಉಪದೇಶಿಸುತ್ತಾನೆ. ಘೋರ ಅಂಗೀರಸದಿಂದ ಸಂದೀಪನಿ ಗುರುಗಳಿಂದ ತಾನು ಪಡೆದು ರೂಢಿಸಿಕೊಂಡ ಈ ಆಧ್ಯಾತ್ಮ ವಿದ್ಯೆಗೆ ಉದ್ಧವ ಉತ್ತಮಾಧಿಕಾರಿಯಾಗಿ, ಶಿಷ್ಯನಾಗಿ, ಸಂದೇಹ ದೂರನಾಗಿ ಸಕಲವನ್ನೂ ಸ್ವೀಕರಿಸುತ್ತಾನೆ. ತನ್ನನ್ನು ಉಪಾಸಿಸುವ ಭಕ್ತ ಯೋಗಸಿದ್ಧಿಯ ಮಾರ್ಗದಲ್ಲಿ ತನ್ನನ್ನು ಈ ಎಂಟು ವಿಧ ಪ್ರತಿಮೆಗಳಲ್ಲಿ ಯಾವ ರೂಪದಲ್ಲಾದರೂ ಉಪಾಸಿಸಬಹುದೆನ್ನುವ ಶ್ರೀಕೃಷ್ಣನ ಆ ಪ್ರತಿಮೆಗಳು ಶಿಲೆಯೊಂದನ್ನು, ಮರದೊಂದಲ್ಲಿ, ಲೋಹದೊಂದಲ್ಲಿ, ಬಣ್ಣದಿಂದ ಬರೆದ ಚಿತ್ರಪಟ ರೂಪದಲ್ಲೂ, ಮನದಲ್ಲಿ ಜ್ಞಾನಮೂರ್ತಿಯ ರೂಪದಲ್ಲೂ, ಸಾಲಿಗ್ರಾಮದ ಮಣಿಯ ರೂಪದಲ್ಲೂ ಯಾವುದಾದರೂ ಆಗಿರಬಹುದೆನ್ನುತ್ತಾನೆ. ಈ ಮೂರ್ತಿಗಳನ್ನು ತನ್ನ ಭಕ್ತ ಕಾಣುವ ಭಾವದಲ್ಲೇ ತಾನಿರುವುದಾಗಿಯೂ ಶ್ರೀಕೃಷ್ಣ ಹೇಳುತ್ತಾನೆ. ಪೂಜಾ ವಿಧಾನವನ್ನು ಉಪದೇಶಿಸುತ್ತಾನೆ. ತಾನು ಹಾಕಿಕೊಂಡಿದ್ದ ನವರತ್ನ ಖಚಿತ ಪಾದುಕೆಗಳನ್ನು ಶ್ರೀಕೃಷ್ಣ ಉದ್ಧವನಿಗೆ ನಿತ್ಯ ಪೂಜೆಗಾಗಿ ಅನುಗ್ರಹಿಸಿಕೊಟ್ಟು ಕ್ಷಣಕಾಲ ಸುಮ್ಮನಿದ್ದು ಬಾಗಿಲಲ್ಲಿ ನಿಂತಿದ್ದ ಚೇಟಿಯರನ್ನು ಕರೆದು ಮಹಾರಾಣಿಯವರು ಬರಲಿ ಎಂದು ಹೇಳು ಎಂದು ಹೇಳಿ ಕಳುಹಿಸುತ್ತಾನೆ. ರುಕ್ಮಿಣಿ ಸಡಗರದಿಂದ ಬರುತ್ತಾಳೆ. ಪ್ರವಾಸಕ್ಕೆ ಹೊರಡಲು ಅಲಂಕರಿಸಿಕೊಂಡು ಸಿದ್ಧಳಾಗಿರುವ ಅವಳ ಸಂತಸವನ್ನು ಕಂಡು ಶ್ರೀಕೃಷ್ಣ ಕಿಂಚಿತ್ ಸೂಕ್ಷ್ಮ ವಿಷ್ಣುವಿನಾಗಿ ತಲೆ ತಗ್ಗಿಸಿ ಅನ್ಯಮನಸ್ಕನಾಗುತ್ತಾನೆ. ನಡೆದದ್ದು ಶ್ರೀಕೃಷ್ಣ ಹೇಳಿದ ರಹಸ್ಯಗಳನ್ನು ಅರಿತ ಉದ್ಧವನಿಗೆ ದುಃಖ ಉಕ್ಕಿ ಬರುತ್ತದೆ. ಇವರಿಬ್ಬರ ಮನಸ್ಥಿತಿಯನ್ನು ಕಂಡು ರುಕ್ಮಿಣಿಗೂ ಚಿಂತೆಯಾಗಿ ಮುಖದಲ್ಲಿ ಖಿನ್ನತೆ ಕಾಣಿಸಿಕೊಳ್ಳುತ್ತದೆ. ಹಸುನಗೆ ಬೀರಿ ಶ್ರೀಕೃಷ್ಣ ಅವಳಿಗೆ ಕುಳಿತುಕೊಳ್ಳಲು ಆಜ್ಞೆ ಮಾಡುತ್ತಾನೆ. ಶ್ರೀಕೃಷ್ಣನ ಪಾದುಕೆಗಳ ಬಳಿ ಅವಳು ಕುಳಿತಾಗ ಪ್ರಭು ಉದ್ಧವನನ್ನು ನೋಡಿ ನಿನ್ನ ಪ್ರಶ್ನೆಗಳೆಲ್ಲ ಮುಗಿದಿವೆ ಎಂದು ಕೇಳುತ್ತಾನೆ. ಶ್ರೀಕೃಷ್ಣ ಮಾಯೆಯಿಂದ ರಾತ್ರಿ ರುಕ್ಮಿಣಿ ಕೇಳಿದ್ದನ್ನೇ ಆಗ ಉದ್ಭವನು ಈಗ ಮತ್ತೆ ಹೇಳುತ್ತಾನೆ. ಉದ್ಭವ: ಪ್ರಭೂ, ಇದನ್ನು ನೀನು ಹುಡುಗಾಟಿಕೆಯ ಪ್ರಶ್ನೆಯೆಂದು ಭಾವಿಸಿದರೂ ಸರಿ, ವೇದಾಂತವನ್ನರಿಸಿ ಜ್ಞಾನಿ ಕೇಳಬಾರದ ಪ್ರಶ್ನೆ ಇದು. ಆದರೂ ಸಂಸಾರದ ಮಾಯೆಯಲ್ಲಿ ಸಿಕ್ಕ ಜ್ಞಾನಿಯನ್ನು ಒಂದಿಲ್ಲೊಮ್ಮೆಯಾದರೂ ಕಾಡುವ ಪ್ರಶ್ನೆ ಇದು. ಜಗದೀಶ್ವರನಾದ ನಿನ್ನಲ್ಲದೆ ಬೇರಾರೂ ಇದನ್ನು ಸಮರ್ಪಕವಾಗಿ ಉತ್ತರಿಸಲಾರರು. ಕೇಳೆಂದರೆ ಕೇಳುತ್ತೇನೆ. ಶ್ರೀಕೃಷ್ಣ: ಇಷ್ಟು ಪೀಠಿಕೆ ಏತಕ್ಕೆ? ಕೇಳಿಯೇ ಬಿಡು. ನೈಜ ಜಿಜ್ಞಾಸೆಯಿಂದ ಕೇಳಿದ ಯಾವ ಪ್ರಶ್ನೆಯೂ ಉತ್ತರಾರ್ಹವೇ ಆಗಿರುತ್ತದೆ. ಉದ್ಭವ: ಈಶ್ವರನು ಪ್ರತಿಯೊಂದು ಜೀವಾತ್ಮಕ್ಕೂ ಜನ್ಮವೊಂದಕ್ಕೂ ಅರ್ಥವಿಟ್ಟೇ ಸೃಷ್ಟಿಸುತ್ತಾನೆ ಎಂಬ ಒಂದು ಅನಾದಿ ವಾದವಿದೆಯಷ್ಟೆ. ಆ ಅರ್ಥವನ್ನು ಸಾಧಿಸಿದವರಂತೂ ಸಂಸಾರದಿಂದ ನಿರ್ಗಮಿಸಲು ಅರ್ಹರಾಗುತ್ತಾರೆ. ಹಾಗೊಂದು ಅರ್ಥವಿದ್ದರೆ ಅದನ್ನು ಸಾಧಿಸಿದವರಿಗೆ ಆ ಅರ್ಥವು ತಿಳಿಯದೆ ಹೋಗುವುದೇತಕ್ಕೆ? ಭೂಮಿಯ ಮೇಲಿರುವ ಹಕ್ಕನ್ನು ಹಾಗೂ ಅವರು ಹೇಗೆ ಕಳೆದುಕೊಳ್ಳುವುದೇಕೆ? ಆಗ ಕಾಲಪುರುಷ ನಿರ್ದಾಕ್ಷಿಣ್ಯವಾಗಿ ಇವರನ್ನು ಹೊರಡಿಸಿಯೇ ಬಿಡುವುದೇತಕ್ಕೆ? ಅವರು ಏಕೆ ಹುಟ್ಟಿದರೆಂಬುದನ್ನು ಅವರಿಗೆ ತಿಳಿಸಿ ಹೇಳಿ ಈ ಅರ್ಥವನ್ನು ಸಾಧಿಸುವುದಕ್ಕೆ ಇನ್ನಷ್ಟು ಕಾಲಾವಕಾಶವನ್ನು ಕೊಟ್ಟು ಅವರನ್ನು ತಿದ್ದಿ ಪರಿಪೂರ್ಣರನ್ನಾಗಿ ಮಾಡಿ ಜೀವನವನ್ನೇ ಮಂಗಳಮಯವನ್ನಾಗಿ ಮುಗಿಸುವುದು ಬಿಟ್ಟು ದೇವರು ಈ ಜೀವನವನ್ನೇ ದೇವಾಸುರ ಸಂಗ್ರಾಮಕ್ಕಾಗಿ ಏಕೆ ಮಾಡಬೇಕು? ಸಂಸಾರ ಮಾಯೆ ಬೀಳಿಸುವುದೇತಕ್ಕೆ? ಕೂಡುವಿಕೆ ಅಗಲಿಕೆ ಸಂಕಟ ಏತಕ್ಕೆ? ಇದೆಲ್ಲ ಲೀಲೆ ಎಂಬುದರ ಮಾತನ್ನು ಮನ ಒಪ್ಪುವುದಾದರೆ ಪರಿಹಾರವೇನು? ಕೃಷ್ಣ ಮೌನವಾಗಿ ಪ್ರಶ್ನೆಯನ್ನು ಆಲಿಸಿದ. ಕೆಲಕ್ಷಣ ಮೌನವಾಗಿದ್ದು ದಿಢೀರನೆ ಗಹಗಹಿಸಿ ನಕ್ಕ. ಗಹೆಯಲ್ಲಿ ಅರಮನೆಯ ಮಾಳಿಗೆಯೂ ಛಾವಣಿಯೂ ರಣರಣಿಸಿ ಪ್ರತಿಧ್ವನಿಯಾದವು. ತನ್ನ ಮುಗ್ಧತೆಗೆ ನಾಚಿಕೆಯಾಗಿ ಉದ್ಭವನು ಮಂದಹಾಸ ಬೀರಿ ತಲೆ ತಗ್ಗಿಸಿದ. ಬಹುಕಾಲ ಕೇಳರದ ಆ ಮೋಹ ನಗೆಯ ಧ್ವನಿಯಿಂದ ಪುಳಕಿತನಾಗಿ ರುಕ್ಮಿಣಿಯು ನಗುವಿನ ಮುದ್ರೆಯನ್ನು ಮುಖದಲ್ಲಿ ಬೀರಿದಳು. ನೆಗೆಯ ಕೋಲಾಹಲ ಕೇಳಿ ಚೀಟಿಯರು ಹತ್ತಿರ ಬಂದು ತಮ್ಮ ಅವಶ್ಯಕತೆ ಇದೆಯೇ ಎಂಬಂತೆ ನುಡಿದರು. ಶ್ರೀಕೃಷ್ಣ ಕೈಯಾಡಿಸಿ ಅವರನ್ನು ಕಳುಹಿಸಿದ. ಕೃಷ್ಣ ರುಕ್ಮಿಣಿಯ ಮುಖ ನೋಡಿ, ಇದೇ ಅಲ್ಲವೇ ರಾತ್ರಿ ನೀನು ಕೇಳಿದ ಪ್ರಶ್ನೆ ಎಂಬಂತೆ ಹಿಂಗಿಂತ ತೋಡಿಕೊಂಡ. ಮರಸ್ಮಿತದಲ್ಲಿ ದೇವಿ ಅದನ್ನನುಮೋದಿಸಿದಳು. ಶ್ರೀಕೃಷ್ಣ ಆರಂಭಿಸಿದ.
ಶ್ರೀಕೃಷ್ಣ: ಉದ್ಧವ, ಇದನ್ನೆಲ್ಲ ತಿಳಿದಿರುವೆಯೆಂದಲ್ಲವೇ ನಿನಗೆ ನಾನು ಬಂಧಮೋಕ್ಷೋಪಾಯವಾದ ಭಕ್ತಿಮಾರ್ಗದ ಸೋಪಾನಗಳನ್ನು, ಭಕ್ತಿಯೋಗದ ರಹಸ್ಯವನ್ನು ಉಪದೇಶಿಸಿದ್ದು. ಇರಲಿ ಬಿಡು, ಅರ್ಜುನನಿಗಿಂತ ನೀನೇನೂ ಹಿಂದೆ ಬೀಳಿಲ್ಲ. ಮುಂದೆ ಮುಂದೆ ಹೋಗುತ್ತಾ ಹಿಂದೆ ಹಿಂದೆ ಉತ್ತರಿಸಿದ ಪ್ರಶ್ನೆಗಳನ್ನೇ ಮತ್ತೆ ಮತ್ತೆ ಕೇಳುವುದು ಕೆಲವು ಶಿಷ್ಯರ ರೀತಿ. ಕೇಳಿದ್ದನ್ನು ದೃಢಪಡಿಸಿಕೊಳ್ಳಲು ಕೇಳುತ್ತಾರೋ ಅಥವಾ ಅರ್ಥವಾಗದೆಯೇ ಕೇಳುತ್ತಾರೋ ಬೇರೊಬ್ಬರ ಸಲುವಾಗಿ ಕೇಳುತ್ತಾರೋ ಅಂತೂ ಕೇಳುತ್ತಿರುವುದು ಸೋಜಿಗ. ಉದ್ಧವ: ಇದು ನಿನ್ನ ಮಾಯೆಯೇ ಅಲ್ಲವೇ ಸ್ವಾಮಿ? ಶ್ರೀಕೃಷ್ಣ: ಯಾರ ಮಾಯೆಯೋ ಯಾರು ಹೇಳಬಲ್ಲರು? ತನಗೆ ಅರ್ಥವಾಗದ್ದನ್ನೆಲ್ಲ ದೇವರ ಮಾಯೆ ಎಂದು ಬಿಡುವುದೇ ಮನುಷ್ಯರ ರೀತಿ. ಇರಲಿ, ನಿನ್ನ ಪ್ರಶ್ನೆಗಳಲ್ಲಿ ಅನೇಕ ಉಪಪ್ರಶ್ನೆಗಳಿವೆ. ನಿನಗೆ ತೃಪ್ತಿಯಾಗುವುದೋ ಇಲ್ಲವೋ ನಾ ಕಾಣೆ. ನಾನಂತೂ ಉತ್ತರಿಸುತ್ತೇನೆ. ತಿಳಿಯದಾದರೆ ಅಲ್ಲೇ ಕೇಳು. ಕೊನೆಯ ಪ್ರಶ್ನೆಗೆ ಉತ್ತರ ಕೇಳು. ಮೊದಲು ಎರಡು ಕಲ್ಲು ತುಂಡುಗಳನ್ನು ಕಟ್ಟಿಗೆಯ ತುಂಡುಗಳನ್ನು ಒಟ್ಟಿಗೆ ಕೂಡಿಸಿಕೊಂಡು ಅವಕ್ಕೆ ಕೂಡಿದ ಸಂತೋಷವಾಗಲಿ, ಬಿಡಿಸಿದರೆ ಅಗಲಿದ ಸಂಕಟವಾಗಲಿ ಆಗುವುದಿಲ್ಲ ಅಲ್ಲವೇ? ಏಕೆಂದರೆ ಅವಕ್ಕೆ ಪ್ರತ್ಯಕ್ ಪರಕ್ ಅನುಭವವಿಲ್ಲ. ಅರಿವಿಲ್ಲದೆ ಅನುಭವ ಬೇರೆ, ಅರಿವಿಗೆ ಬರುವ ಅನುಭವವೇ ಬೇರೆ. ಹಾಗೆಂದರೆ ತಿಳಿಯುವುದೇ ನೋಡು. ಉದ್ಧವ ಮುಗ್ಧನಾಗಿ ಚಿಂತಿಸುತ್ತಾನೆ. ಶ್ರೀಕೃಷ್ಣ: ಚೈತನ್ಯವಿಲ್ಲದೆ ಅರಿವಿಲ್ಲ. ಅರಿವಿಲ್ಲದೆ ಅನುಭವದಿಂದ ಲಾಭ ನಷ್ಟ, ಸುಖ ದುಃಖ, ನೋವು ನಲಿವು ಇರುವುದಿಲ್ಲ. ಈ ಅವಸ್ಥೆಯನ್ನು ನಾನು ಯೋಗ ಎನ್ನಲಿಲ್ಲ. ಆ ಚೇತನ ವಸ್ತುವಿಗೆ ಅನಿವಾರ್ಯವಾಗಿ ಆಪಾರ್ಥಿಕವಾಗಿ ಬರುವ ಅದೇ ನಿತ್ಯಧರ್ಮವಾದ ಈ ಸ್ವಭಾವ ಚೈತನ್ಯ ವಸ್ತುವಿಗೆ ಮರಣ ಅಭಿಪ್ರಾಯವಾದುದು. ಸ್ವರೂಪನಾಶ ಅದು. ಚೈತನ್ಯವುಳ್ಳ ವಸ್ತುವಿಗೆ ಅರಿವು ಅನಿವಾರ್ಯ. ಅಂದ ಮೇಲೆ ಅರಿವಿನಿಂದ ಬಂದ ಅನುಭವವೂ ಅನಿವಾರ್ಯ. ಆ ಅನುಭವ ದ್ವಂದ್ವಗಳ ರೂಪದಲ್ಲೇ ಬರುತ್ತದೆ. ಸಮುದ್ರದಲ್ಲಿ ಎಲ್ಲೋ ಆಳದಲ್ಲಿ ಸಿಕ್ಕ ಉಸಿರುಕಟ್ಟಿ ಸಾಯುವಂತೆ ಆಗುತ್ತಿದೆ. ಈ ದ್ವಂದ್ವವಾತಾಹನದಲ್ಲಿ ಪಾಡು ಚೇತನನು ಚೈತನ್ಯವುಳ್ಳವನು ಉಳಿಸಿಕೊಳ್ಳಬೇಕು. ಅರಿವು ಇರಬೇಕು, ಅದು ಸುಖಮಯವೂ ಇರಬೇಕೆನ್ನುವುದಾದರೆ ಅವನು ದ್ವಂದ್ವಗಳ ಆಚೆ ಇರುವ ಅವಿಕಾರ್ಯವಾದ ನಿತ್ಯವಾದ ಒಂದು ವಸ್ತುವಿನಲ್ಲಿ ಅನುಭವವನ್ನೇ ಸದಾ ಇರಬೇಕು. ಅದು ಅವನಿಗೆ ಸಾಧ್ಯ.